ಎಲ್ರಿಗೂ good morning, welcome back to my new vlog. ಸ್ನೇಹಿತರೆ, ರಾತ್ರಿ 2:30ಗೆ ಬಂದು ಮಲಗಿದ್ದಿಲ್ಲಿ ತೊಪ್ಪೂರ್ ಘಾಟ್ ಕೆಳಗಡೆ. 5:30ಗೆ ಎದ್ಬಿಟ್ಟು ಹೊರಡ್ತಾ ಇದ್ದೀವಿ. 5 ಗಂಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟು ಮಲಗಿದೆ. ಅಲಾರಾಮ್ ರಿಂಗ್ ಆಗ್ತಾ ಇತ್ತು, ಆದ್ರೆ ಎದ್ದಾಳಕ್ ಮನ್ಸಾಗ್ಲಿಲ್ಲ. 5:30ಗೆ ಎದ್ಬಿಟ್ಟು ಹೊರಡ್ತಾ ಇದ್ದೀನಿ. ರಾತ್ರಿ ನಾವು ಬಂದು ನಿಲ್ಸಿ ಮಲಗಿದಾಗ ಮಳೆ ಬರ್ತಾ ಇರ್ಲಿಲ್ಲ. ಈಗ ಎದ್ದು ನೋಡಿದ್ರೆ ಲೈಟ್ ಮಳೆ ಬರ್ತಾ ಐತೆ. ಯಾವಾಗ ಸ್ಟಾರ್ಟ್ ಆಯ್ತು ಮಳೆ ಅಂತ ಗೊತ್ತೇ ಆಗ್ಲಿಲ್ಲ. ನಿದ್ರೆಯಲ್ಲಿ ನಮ್ಗೆ. ತೊಪ್ಪೂರ್ ಘಾಟ್ ಕೆಳಗಿಂದ ಹೊರಟವ್ರು ನಾನ್ ಸ್ಟಾಪ್ ಬಂದಿದೀವಿ. ಇಲ್ಲಿಂದ ಸರ್ವಿಸ್ ರೋಡ್ಗೆ ಹೋಗ್ಬಿಟ್ಟು ಮುಂದಗಡೆ ರೈಟ್ ತಗೋಬೇಕು, ಕರೂರ್ ರೋಡಲ್ಲಿ ಹೋಗ್ಬೇಕು. ಅನ್ಲೋಡಿಂಗ್ ಪಾಯಿಂಟ್ ಇನ್ನು 13 ಕಿಲೋಮೀಟರ್ ಇದೆ. ಎಲ್ಲಾದ್ರೂ ಟಿಫನ್ ಮಾಡ್ಕೊಂಡು ಹೋಗೋಣ. ಇದೇ ರೋಡಲ್ಲಿ ಮುಂದೆ ಹೋಗಿ ರೈಟ್ಗೆ ಹೋಗ್ಬೇಕು. ಇನ್ನು 3.5 ಕಿಲೋಮೀಟರ್ ತೋರಿಸ್ತಾ ಐತೆ ಮ್ಯಾಪಲ್ಲಿ. ಇಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ. ಗೌತಮ್ಗೆ ಇಡ್ಲಿ ಬೇಕಂತೆ, ನಾನು ಪರೋಟ ತಗೊತಾ ಇದ್ದೀನಿ. ಭಾಳ ಸುಮಾರು ತಿಂಗ್ಳುಗಳೇ ಆಯಿತು ಪರೋಟ ತಿಂದ್ಬಿಟ್ಟು. ತಮಿಳ್ನಾಡು ಬಂದಮೇಲೆ ಪರೋಟ ತಿಂದೆ ಹೋಗ್ಬಾರ್ದು. ಇಲ್ಲಿ ಏನಪ್ಪ ಫೇಮಸ್ಸು ಅಂದರೆ ಬಾಳೆ ಎಲೆ ಊಟ. ಅದು ತುಂಬ ಇಷ್ಟ ಆಗುತ್ತೆ ನನಗೆ ಬಾಳೆ ಎಲೆಯಲ್ಲಿ ತಿನ್ನೋದು. ಪರೋಟ ಆಮ್ಲೆಟ್ ಹೇಳಿದ್ದೀನಿ ನಾನು, ಅವನಿಗೆ ಇಡ್ಲಿ ಆಮ್ಲೆಟು. ಚೆನ್ನಾಗೈತಾ ಇಡ್ಲಿ? ಹಾಂ, ಹೆಂಗನ್ನಿಸ್ತು? ಕೆಂಪು ಚಟ್ನಿ, ಚಟ್ನಿ, ಸಾಂಬಾರು.
ನಮ್ಮ ಕಡೆ ಟೈಪೇ, ಸ್ವಲ್ಪ ಡಿಫ್ರೆಂಟ್ ಸ್ವಲ್ಪ.
ನಿಮ್ಮ ಕಡೆ ಟೈಪಾ? ಸ್ವಲ್ಪ ಡಿಫ್ರೆಂಟಾ? ನನಗೆ ಪರೋಟ ಬಂದಿದೆ. ಪರೋಟ ವೆಜ್ ಕುರ್ಮಾ ಸಖತ್ತಾಗಿದೆ ಕಣ್ಲ.
ಹಾಂ,
ಜೊತೆಗೆ ಚಟ್ನಿ ಕೊಟ್ಟಿದ್ದಾರೆ, ಕಡಲೆ ಬೀಜ ಚಟ್ನಿ ಮತ್ತು ಕೆಂಪು ಚಟ್ನಿ.
ಕಡಲೆ ಬೀಜದ. ಹಾಂ ಹಾಂ
ಸಖತ್ತಾಗಿದೆ ಬಿಸಿ ಬಿಸಿ ಪರೋಟ.
ಹಾಂ
ತಮಿಳ್ನಾಡು ಬಂದಮೇಲೆ ಒಂದು ಸತಿನಾದ್ರೂ ಪರೋಟ ತಿಂದು ಹೋಗ್ಬೇಕಣ್ಲ.
ಹಾಂ, ಅಲ್ಲಿ ಸ್ಪೆಷಲಾ?
ಭಾಳ ತಿಂಗ್ಳುಗಳೇ ಅಲ್ಲ, ಭಾಳ ತಿಂಗಳಾಗಿತ್ತು ನಾನು ಪರೋಟ ತಿಂದು.
ಹಾಂ.
ಆಮ್ಲೆಟ್ ಬಂತು. ಹೆಂಗಿದೆ ತಮ್ಮ ಪರೋಟ? ಹೆಂಗ ಅನ್ನಿಸ್ತು? ಬಿಸಿ ಬಿಸಿ ಪರೋಟ, ಫ್ರೆಶ್ ಪರೋಟ. ನಮ್ಮ ಕಡೆ ಎಲ್ಲ ಸ್ಟಾಕು ಪ್ಯಾಕಿಂಗ್ ಬರುತ್ತೆ, ಇಲ್ಲಿ ಹೆಂಗಲ್ಲ, ಅವಾಗಲೇ ಮಾಡಿ ಕೊಡೋದು ಫ್ರೆಶ್ ಪರೋಟ.
ಹಾಂ, ಹಿಂಗ. ಹ್ಞೂ
ಸಖತ್ತಾಗಿದೆ. ಬಾಳೆ ಎಲೆ ಊಟ ತುಂಬ ಚೆನ್ನಾಗಿದೆ.
ಹ್ಞೂ, ಫ್ರೆಶ್ ಫ್ರೆಶ್ ಬಿಸಿ ಬಿಸಿ ಇತ್ತು.
ಬಿಸಿ ಬಿಸಿ ಫ್ರೆಶ್ ಪರೋಟ ಸಖತ್ತಾಗಿದೆ ತಿನ್ನೋಕ್ಕೆ.
ಈ ಹೋಟ್ಲಲ್ಲಿ ಟಿಫಿನ್ ಎಲ್ಲ ಮಾಡ್ಕೊ ಬಂದಾಯ್ತು. ನಾನು ಇಡ್ಲಿ ಮತ್ತೆ ಪರೋಟ ಆಮ್ಲೆಟ್ ತಕೊಂಡೆ. ಅವರು ಪರೋಟ ತಕೊಂಡು ಆಮ್ಲೆಟ್ ತಕೊಂಡ್ರು. ಎಲ್ಲ ಚೆನ್ನಾಗಿತ್ತು. ಈಗ ಹೊರಡ್ತಿತ್ತು. ಇಲ್ಲಿ ಪಕ್ಕದಲ್ಲಿ ಪೆಟ್ರೋಲ್ ಪಂಪ್ ಇತ್ತಲ್ಲ, ಅಲ್ಲಿಂದ ರೈಟ್ ಹೋದ್ರೆ ಕೋಳಿ ಫಾರಮ್ ಈ ರೋಡ್ ಒಳಗೋದ್ರೆ.
ರೋಡೆಲ್ಲ ಶಣಗಿತ್ತ ಕಾಣಿ.
ಹೇಳು,
ಇಲ್ಲಿಂದ ಲೆಫ್ಟ್ ಇಕ್ಕ ರೋಡೆಲ್ಲ ಚಿಕ್ಕದಿತ್ತ ಕಾಣಿ.
ಇಲ್ಲಿ ಬೋರ್ಡ್ ಹಾಕಿದಾರೆ ನೋಡೋ, CSS poultry ಫಾರಂ ಅಂತ.
ಹಾ
ನಿನ್ನೆ ಎಲ್ಲ ಮಳೆ ಬಂದಿದ್ದಂಗಿದೆ ಈ ಕಡೆ. ಇದು ಚಿಕ್ಕ ರೋಡಪ್ಪ, ದೊಡ್ಡ ಗಾಡಿಗಳು ಬರಕ್ಕೆ. ಫಸ್ಟ್ ಟೈಮ್ ಒಂದ್ಸತಿ ಹೋಗ್ ಬಂದ್ರೆ ಗೊತ್ತಾಗುತ್ತೆ, ಏನಂತ ಅನ್ಸಲ್ಲ. ನಾವೆಲ್ಲ ಚಿಕ್ಕ ರೋಡ್, ಈ ತರ ರೋಡಿಗೆ ಬರೋದೇ ಇಲ್ವಲ್ಲ ದೊಡ್ಡ ಗಾಡಿಗಳು. ಹಂಗಾಗಿ ಏನಪ್ಪ ಇಷ್ಟು ಚಿಕ್ಕ ರೋಡ್ ಐತೆ ಅನ್ನಿಸ್ತದೆ. 700 ಮೀಟರ್ ಇದೆ, ರೈಟ್ ಸೈಡ್ ಇದೆ. ಕರೆಕ್ಟ್ ಒಂದೇ ಗಾಡಿ ಪಾಸ್ ಆಗ್ತದಲ್ಲೋ, ಆಪೋಸಿಟ್ ಒಂದ್ ಕಾರ್ ಬಂದ್ರು ಪಾಸ್ ಆಗಲ್ಲ ಈ ರೋಡಲ್ಲಿ.
ಹಾ ಬೇರೆ ಗಾಡಿ. ಹಾ ಹಾ
ಒಂದ್ ಬೈಕ್ ಬಂದ್ರು ಕಷ್ಟ. ರೋಡ್ ತುಂಬಾ ನಮ್ ಗಾಡಿನೇ ಇದೆ ಈ ರೋಡಲ್ಲಿ.
ಜಸ್ಟ್ ಗಾಡಿ ಹೋಗ್ದಷ್ಟು ಜಾಗ ಇತ್ತು ಈ ಗಾಡಿ.
ಕರೆಕ್ಟ್ ಆಗಿ ಒಂದ್ ಗಾಡಿ ದೊಡ್ಡ ಗಾಡಿ ಹೋಗೋ ಜಾಗ ಇದೆ ಅಷ್ಟೇ.
ಕಾಣಿ ಕೋಳಿ ಫಾರಮ್ ಇದೇ ಕೋಳಿ ಫಾರಮಿಗೆ ಹೋಗ್ಬೋದು.
ನೋಡಿ, ಇವ್ರದೇ ಕಾಟ ಇದೆ ಇಲ್ಲಿ. ಬಂದ ತಕ್ಷಣನೇ ಕಾಟ ಮಾಡಿಸ್ಬಿಟ್ಟು ಹಗ್ಗ ಬಿಚ್ಚ ಕೇಳಿದ್ರು. ಹಗ್ಗ ಬಿಚ್ಚನ ಈಗ. ಮಳೆ ಬರೋ ಮೋಡ ಇದೆ, ಮೋಸಮ್ ರಾತ್ರಿ ಎಲ್ಲ ಮಳೆ ಬಂದಿರ್ಬೋದು ಮೋಸ್ಟ್ಲಿ. ನೆನ್ನೆಲ್ಲ ಮಳೆ ಬಂದಿದೆ, ಸ್ವಲ್ಪ ತ್ಯಾವ ಇದೆ ನೋಡಿ. ಹಂಗಾಗಿ ಗೌತಮ್ ಹಗ್ಗ ಲೂಸ್ ಮಾಡು, ನಾನು ಬಿಚ್ಚುತ್ತೀನೆಲ್ಲ. 10:30ಗೆ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. 4 ಜನ ಇರೋದು ಅನ್ಲೋಡ್ ಮಾಡೋರು ಎಲ್ಲ, ಅದು ಬಿಹಾರದವರೇ ಇರೋದು, ಎಲ್ಲ ಕಡೆ ಹಿಂದಿಯವರೇ. ಇವಾಗ 10:30 ಕರೆಕ್ಟಾಗಿ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. 1:45 ಅಷ್ಟೊತ್ತಿಗೆ 4 ಜನ ಸೇರಿಬಿಟ್ಟು ಗಾಡಿ ಪೂರ್ತಿ ಖಾಲಿ ಮಾಡಿಕೊಟ್ರು. ಅದೇ ಹಾಕ್ಬಿಟ್ಟು ಈಗ ಟಾರ್ಪಲ್ ಮಡ್ಚ್ಕೋಬೇಕು, ಅದ್ರೊಳಗಿದ್ದಾವೆ ಕ್ಲೀನ್ ಮಾಡ್ಬೇಕಾಗಿತ್ತಲ್ಲ, ಅದಕ್ಕೆ ಟಾರ್ಪಲ್ಗಳನ್ನ ಎಲ್ಲ ಆಚೆಗೆ ಎಳ್ದಿದ್ದೀವಿ. ಎರಡನ್ನೂ ಪ್ಲ್ಯಾಟ್ಫಾರಮ್ಗೆ ಹಾಕಿದ್ದವು. ಇದೇ ಜೋಳ ತುಂಬ್ಕೊಂಬಂದಿದ್ದು. ಈಗ ಟಾರ್ಪಲ್ ಮಡ್ಚ್ಕೊಳ್ಳೋಣ. ಹೆಂಗಿದೆ ನೋಡಿ ಕೋಳಿ ಫಾರಮ್ಮು. ಇದೆಲ್ಲ ಮೊಟ್ಟೆ ಕೋಳಿಗಳು, ಮೊಟ್ಟೆ ಇಡೋ ಕೋಳಿಗಳು ಇಲ್ಲಿ ಸ್ಟಾಕ್ ಮಾಡಿದ್ದಾರೆ ನೋಡಿ. ಝೂಮ್ ಮಾಡ್ತೀನಿ, ಎಲ್ಲ ಮೊಟ್ಟೆ ಸ್ಟಾಕ್ ಮಾಡಿದ್ದಾರೆ ಇಲ್ಲಿ ಒಳಗಡೆ. 1, 2, ಆ ಕಡೆ ಒಂದು 3 ಶೆಡ್ ಇದಾವೆ. ಟಾರ್ಪಲ್ಲೆಲ್ಲ ಮಡ್ಚಿ ಎತ್ತಾಕೊಂಡ್ವಿ. ಹಿಂದಗಡೆ ಡೋರು ಹಾಕಿದ್ದಾಯ್ತು. ಕಾಟಾಗ ಹೋಗ್ಬೇಕು ಈಗ, ಖಾಲಿ ಗಾಡಿ ಕಾಟ ಮಾಡಿಸ್ಬೇಕು. ಕೆಲಸ ಮಾಡೋರ್ಗೆ, ಹಿಂದಿಯವ್ರಿಗೆಲ್ಲ ಇಲ್ಲೇ ಮನೆಗಳು ಕೊಟ್ಬಿಟ್ಟಿದ್ದಾರೆ ನೋಡಿ. 10 ವರ್ಷ ಆಯ್ತಂತೆ ಅವರು ಬಂದು ಈ ಫಾರಮ್ಗೆ. ಅನ್ಲೋಡ್ ಕಂಪ್ಲೀಟ್ ಮಾಡ್ಕೊಂಡು ರಿಸೀವ್ಡ್ ಎಲ್ಲ ಇಸ್ಕೊಂಡು ಕಾಟಾ ಚೀಟಿ ಇಸ್ಕೊಂಡು ಮೇನ್ ರೋಡಿಗೆ ಬರ್ತಾ ಇದೀವಿ. ಈ ಸಿಂಗಲ್ ರೋಡಲ್ಲಿ ಇವಾಗ ಫ್ಯಾಕ್ಟ್ರಿಯಿಂದ ಹೊರಗಡೆ ಬಂದು ಬರ್ತಾ ಇದೀವಿ.
ರೋಡ್ ಎಷ್ಟು ಶಣಕಿತ್ತ.
ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಮಾತಾಡ್ತಾ ಇದ್ದೀನಿ ಲೋಡ್ಗೆ. ಇನ್ನ ಲೋಡ್ ಯಾವ್ದು ಸೆಟ್ ಆಗಿಲ್ಲ, ನೋಡೋಣ ಕೇಳೋಣ ಎಲ್ಲಿಗೆ ಲೋಡ್ ಸಿಗುತ್ತೆ ಅಂತ ಗೊತ್ತಿಲ್ಲ. 2-3 ಜಾಗ ಹೇಳ್ತಾ ಇದಾರೆ. ಹೊಸೂರ್ ಅಪೋಲೋಗ್ ಬಾ ಅಂತ ಒಬ್ರು ಹೇಳ್ತಾರೆ, ಇಲ್ಲ ಅಂದ್ರೆ ಕೃಷ್ಣಗಿರಿಯಿಂದ ಮುಂದೆ ಗ್ರಾನೈಟ್ ಆಗುತ್ತೆ ಅಂತ ಒಬ್ರು ಹೇಳ್ತಾವ್ರೆ, ಸಿಮೆಂಟ್ಗೆ ಹೋಗು ಪೊಲಾಡಮ್ಗೆ ಅಂತ ಒಬ್ರು ಹೇಳ್ತಾ ಇದಾರೆ. ನೋಡೋಣ ಎಲ್ಲಿಗೆ ಸೆಟ್ ಆಗುತ್ತೆ ಅಂತ ಗೊತ್ತಿಲ್ಲ.
ಫಸ್ಟ್ ಮೇನ್ ರೋಡಿಗೆ ಬರೋಣ.
ಕನ್ಯಾಕುಮಾರಿ ಹೈವೇ ಇದು. ಇಲ್ಲಿಂದ ಲೆಫ್ಟ್ ತಕೊಂಡ್ರೆ ನಾಮಕಲ್ಲಿ ಹೊತ್ತು.
ಮಧ್ಯಾಹ್ನ ಊಟಕ್ಕೆ ಪರೋಟ ಆಮ್ಲೆಟ್ ತಗೊಂಡಿದ್ದೀವಿ. ಊಟ ಮಾಡ್ಕೊಂಡು ಹೊರಡೋಣ ಇಲ್ಲಿಂದ. ಊಟ ಮಾಡ್ಕೊಂಡ್ ಬಂದಿದ್ದಾಯ್ತು, ಹೊರಡೋಣ ಇಲ್ಲಿಂದ. 3 ಆಫೀಸಿಗೆ ಫೋನ್ ಮಾಡಿದ್ದೆ. ಒಬ್ಬ ಹೇಳ್ತೀನಿ ಬಂದ್ರೆ ಯಾವ್ದಾದ್ರು ಅಂತ ಹೇಳ್ದೆ, ಇನ್ನೊಬ್ಬ ಲೋಡೆ ಕೇಳ್ಬೇಡ ಅಂತ ಇದ್ದಾನೆ, ಇನ್ನೊಬ್ಬ ನೋಡೋಣ ಅಂತ ಹೇಳ್ತಾ ಇದ್ದಾನೆ. 100% ಇಲ್ಲಿ ಲೋಡ್ ಆಗಲ್ಲ ತಮಿಳ್ನಾಡಲ್ಲಿ, ಸಿಕ್ಕಾಪಟ್ಟೆ ಹಿಂಸೆ, ಲೋಡ್ಗಳು ಗಾಡಿ ಜಾಸ್ತಿ. ಅವರೇ ಎಂಟಿ ಹೊಡಿತಾರೆ ತಮಿಳ್ನಾಡಿಂದ ಕರ್ನಾಟಕಕ್ಕೆ ಲೋಡ್ಗೆ. ನಾವಿಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋದು ವೇಸ್ಟು. ನೋಡೋಣ ಹೇಳ್ತೀನಿ ಅಂತ ಹೇಳೋನಲ್ಲ, ಸೇಲಂ ತನಕ ಹೋಗ್ತಾ ಇರೋಣ. ಅಲ್ಲಿಯ ಅಷ್ಟ್ರೊಳಗಡೆ ಬಂದ್ರೆ ಹಂಗೆ ಸೇಲಮಿಂದಾನೇ ಲೋಡ್ ಆಗೋದು, ಸಬ್ಬಕ್ಕಿ ಲೋಡ್ ಆಗ್ತೈತೆ ಒಂದೊಂದ್ಸತಿ.
ಹಾ.
ಆದ್ರೆ ಮಾಡೋಣ, ಇಲ್ಲ ಅಂದ್ರೆ ಹೋಯ್ತಾ ಇರೋಣ. ಇಲ್ಲಿ ಕಾಯ್ಕೊಂಡ್ ಕೂತ್ಕೊಂಡ್ರೆ ವೇಸ್ಟ್ ತಮಿಳ್ನಾಡಲ್ಲಿ ಅಷ್ಟೇ, ಇನ್ನೇನ್ ಮಾಡಕ್ಕಾಗಲ್ಲ.
ಹಾ, ಖಾಲಿ ಹೋಗ್ತದ.
ಇಲ್ಲಿ ಏನ್ ಲೋಡ್ ಆಗಲ್ಲ. ಅವ್ರೇ ನೋಡು ಎಲ್ಲ ಎಂಟಿ ಹೊಡಿಯೋದು.
ಹಾ.
ಎಲ್ಲ ಜೋಳ ಕರ್ನಾಟಕದಿಂದ 35-40 ಟನ್ ಹಾಕ್ತಾರೆ, ಎಂಟಿ ಹೊಡಿತಾರೆ. ಸರಿ ಹೊರಡೋಣ.
ಈಗ ಪರೋಟ ಮತ್ತು ಆಮ್ಲೆಟ್ ತಿನ್ಕ ಬಂತ. ಇಲ್ಲಿ ಹೋಟ್ಲ್ ಇತ್ತು, ಒಳ್ಳೆ ಅಡ್ಡಿಲ್ಲ. ಇಲ್ಲಿ ಈ ಕಡೆ ಎಲ್ಲ ಪರೋಟ ಎಲ್ಲ ಕಾಮನ್.
ಇಲ್ಲಿ ಇನ್ನೇನ್ ಸಿಗ್ತೈತೆ? ಪರೋಟ ದೋಸೆ. ಕೇಳಿದ್ಕೆ ಏನ್ ಹೇಳ್ದ ಅವನು?
ಹಾ, ಅದೇ ಪರೋಟ ಮತ್ತು ದೋಸೆ.
ಪರೋಟ ದೋಸೆ ಅಷ್ಟೇ ಹೇಳಿದ್ದವನು.
ಹಾ, ಮತ್ತೆ ಜಾಸ್ತಿ ವೆರೈಟಿ ಅಂತ ಇಲ್ಲ ಅಲ್ಲೇ ಇಲ್ಲಿ.
ವೆರೈಟಿ ಇಡ್ಲಿ ಪರೋಟ ದೋಸೆ.
ಹಾ, ಗೋಲ್ಡನ್ ಕಾಣಿ ಟ್ರ್ಯಾಕ್ಟರ್ ಇದೆ. ಎಷ್ಟಪ್ಪ ಗಾಡಿ ಇತ್ತು ಇಲ್ಲಿ. ಇದು ಮಹೇಂದ್ರ ಮತ್ತೆ ಸ್ವರಾಜ್ ಅಲ್ಲ.
ಹೌದು
ಹಾ.
ಎರಡು ಇರ್ಬೇಕಿದು.
ಹಾ.
10:45 ಟೈಮು.
ಹಾ.
ನೈಸ್ ರೋಡಾಗ ಹೋಗೋದ್ ಬೇಡ, 1650 ರೂಪಾಯಿ ಟೋಲ್ ಗೇಟು. ಸಿಟಿ ಒಳಗಡೆ ಹೋಗೋಣ. ಒಂದು 11:30ಗೆ ಎದ್ದಾಳ್ಸು, ಒಂದು ಅರ್ಧ ಗಂಟೆ ರೆಸ್ಟ್ ಮಾಡ್ತೀನಿ.
ಹಾ.
ಎದ್ದೇಳಿಸ್ತೀಯಾ? ರನ್ನಿಂಗಲ್ಲಿ ನೀನು ಮಲ್ಕೊಬಿಡು, ನಾ ಓಡಿಸ್ಕೊಂತೀನಿ.
ಹಾ.
11:30ಗೆ ಎದ್ದೇಳ್ಸು, ಸಿಟಿ ಒಳಗಡೆ ಹೋಗೋಣ.
ಹಾ.
ಇದು ಲಾಲ್ಬಾಗು ಕೇಳಿದ್ಯಾ ಹೆಸರು ಬೆಂಗಳೂರಲ್ಲಿ?
ಹಾ, ಲಾಲ್ಬಾಗ. ಹಾ. ಹಾ, ಕೇಳಿದ್ದೆ.
ಅದೇ ಲಾಲ್ಬಾಗು.
ಹಾ.
ನಾವಿವಾಗ ಇಲ್ಲಿ ಮಿನರ್ವಾ ಸರ್ಕಲ್ ಹೋಗಿ JC ರೋಡಲ್ಲಿ ಹಸಿ ಹೋಗೋದು ಇವಾಗ.
ಹಾ.
ಮಿನರ್ವಾ ಸರ್ಕಲ್ ತಮ್ಮ, ಇದು ಮಿನರ್ವಾ ಸರ್ಕಲ್.
ಹಾ, ಮಿನರ್ವಾ ಸರ್ಕಲ್.
ಇದು JC road ನೋಡಿ, ಇಲ್ಲಿ ರೈಟ್ ಹೋಗ್ತಾ ಇದೀವಿ, ಇದು JC road.
ಹಾ.
ಇದೆಲ್ಲ ಸೆಂಟ್ರ್ ಸಿಟಿ. ಈ ಮಾರ್ಕೆಟ್ ಮೇಲೆ ಹೋಗೋದು, KR market, Kalasipalya market ಅಲ್ಲಾಸಿ ಹೋಗೋದು ಈಗ.
ಹಾ.
ಇದೆಲ್ಲ ಕಲಾಸಿಪಾಳ್ಯ ಕಣಮ್ಮ,
ಹಾ, ಕಲಾಸಿಪಾಳ್ಯ.
ಕಲಾಸಿಪಾಳ್ಯ ಮಾರ್ಕೆಟ್.
ಹಾ.
ಇಲ್ಲೇ ಬ್ರಿಡ್ಜ್ ಮೇಲೆ ಹೋಗ್ತೀವಿ ನಾವು.
ಹಾ.
ಈ ಕಡೆ ಒಳಗಡೆ ಬೊಂಬು ಬಜಾರು, ಕಲಾಸಿಪಾಳ್ಯ ಬಸ್ ಸ್ಟ್ಯಾಂಡ್, ಅಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಐತೆ ಮುಂದೆ.
ಹಾ.
ಕೆಳಗಡೆ ಹೋದ್ರೆ ನಾವು ಬ್ರಿಡ್ಜ್ ಮೇಲೆ ಹೋಗ್ತೀವಿ.
ಹಾ.
ಇಲ್ಲಿ ಬ್ರಿಡ್ಜ್, ಇಲ್ಲಿ ರೈಟ್ ಸೈಡ್ ಅಲ್ಲಿ BMTC bus stand ಐತೆ ಮುಂದೆ.
ಹಾ.
ನಾವು ಬ್ರಿಡ್ಜ್ ಮೇಲೆ ಪಾಸ್ ಆಗ್ತೀವಿ.
ಹಾ.
ಬ್ರಿಡ್ಜ್ ಇಂದ ಕೆಳಗಡೆ ಅಲ್ಲಿ ರೈಟ್ ಸೈಡ್ ಅಲ್ಲಿ ಐತೆ BMTC bus stop.
ಹಾ.
ನಾವು ಬ್ರಿಡ್ಜ್ ಫ್ಲೈ ಓವರ್ ಮೇಲೆ ಹೋಗ್ಬಿಡ್ತೀವಿ. ಇಲ್ಲಿ ಬಂಬು ಬಜಾರ್ಗೆ JSW ಇಂದ ಶೀಟ್ ತುಂಬ್ಕೊಂಬರ್ತೀವಿ ಅನ್ಲೋಡ್ ಮಾಡಕ್ ನಾವು.
ಹಾ. ಹಾ.
ಇಲ್ಲೇ ಬರೋದು ಒಳಗಡೆಗೆ.
ನೋಡಿ ಇಲ್ಲಿ ಕೆಳಗಡೆ ಇಲ್ಲಿ BMTC bus stop ಇದು.
BMTC.
ಹಾ, ಈ ರೋಡ್ ಅಲ್ಲಿ ಹೋದ್ರೆ ಪ್ರೈವೇಟ್ ಬಸ್ ಸ್ಟಾಪ್ ಹೋಗುತ್ತೆ ಕಲಾಸಿಪಾಳ್ಯ. ನಾವು ಮೇಲೆ ಹೋಗ್ತಾ ಇದೀವಿ ಬ್ರಿಡ್ಜ್ ಮೇಲೆ, ಕೆಳಗಡೆ ಅಲ್ಲಿ ಲೆಫ್ಟ್ಗೆ ಹೋಗ್ಬೇಕು. ಆ ಬಿಲ್ಡಿಂಗ್ ಐತಲ್ಲ, ಇದು ಸ್ಯಾಟಲೈಟ್ ಬಸ್ ಸ್ಟಾಪ್ ಅದು. ನೋಡಿ, ಇದು ಲೆಫ್ಟ್ ಸೈಡ್ ಅಲ್ಲಿ ಇರೋದು ಸ್ಯಾಟಲೈಟ್ ಬಸ್ ಸ್ಟಾಪ್, ಮೈಸೂರು ರೋಡ್ದು. ಬಂದಿಲ್ಲಲ್ಲ ನೀನ್ ಯಾವತ್ತು ಇಲ್ಲೆಲ್ಲ?
ಇಲ್ಲ.
ಫಸ್ಟ್ ಟೈಮ್ ಇದು? ಫುಲ್ ಬೆಂಗಳೂರು ಸಿಟಿ ಸೆಂಟ್ರಲ್ ಬಂದಿರೋದ್ ನಾವೀಗ. ರೈಟ್ ಸೈಡ್ ನೋಡು, ಪುನೀತ್ ರಾಜ್ಕುಮಾರ್ ಸಮಾಧಿ, ರಾಜ್ಕುಮಾರ್ ಸಮಾಧಿ, ಅಂಬರೀಶ್ ಅವ್ರದ್ದು ಸಮಾಧಿ ಎಲ್ಲ ಇಲ್ಲೇ ಇರೋದು. ಯಾವತ್ತನ ಒಂದಿನ ಫ್ರೀ ಆದಾಗ BMTC pass ತೆಕ್ಕೊಡ್ತೀನಿ, ಬಂದ್ ಎಲ್ಲ ನೋಡ್ಕೊಂಡ್ ಬಾ. ಬೆಂಗಳೂರು ಸಿಟಿ ಎಲ್ಲ, ಲಾಲ್ ಬಾಗು, ಕಬ್ಬನ್ ಪಾರ್ಕು ಎಲ್ಲ ಆಲ್ಟ್ ಆಗ್ತಿತ್ತಲ್ಲ ಬೆಂಗಳೂರಲ್ಲಿ, ಅವಾಗ BMTC pass ತೆಕ್ಕೊಡ್ತೀನಿ, ಹೋಗ್ಬಿಟ್ಟು ಎಲ್ಲ ನೋಡ್ಕೊಂಡು ಒಂದಿನ ಸುತ್ತಾಡ್ಕೊಂಡ್ ಬಾ ಫ್ರೀ ಇದ್ದಾಗ. ಫೈನಲಿ 1:30ಗೆ ಪಾರ್ಕಿಂಗಿಗೆ ಬಂದಿದ್ದೀನಿ, ನಮ್ಮ ಏರಿಯಾದಲ್ಲಿದ್ದೀವಿ. ಇಲ್ಲಿಗೇನೆ ಈ ವಿಡಿಯೋ ಎಂಡ್ ಮಾಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you, bye bye, take care, good night.